ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಿದಿರು ಕರಳೆದು ಗ್ರೇವಿ ಮಾಡೋಣವಾ. ಬಿದಿರು ಕರಳೆನ ಮೂರು ದಿನ ನೀರಲ್ಲಿ ಈ ರೀತಿ ನೆನೆಸಿ ಬೆಳಗ್ಗೆ ಮತ್ತು ಸಂಜೆ ನೀರನ್ನ ಬದಲಾವಣೆನ ಮಾಡ್ಕೋಬೇಕು. ಬಿದಿರು ಕರಳೆ ಗ್ರೇವಿ ಮಾಡೋದಕ್ಕೆ ನಾನು ಉಪಯೋಗಿಸ್ತಿರುವಂತಹ ಸಾಮಗ್ರಿಗಳು ಬಿದಿರು ಕರಳೆ, ಮೊಳಕೆ ಬರಿಸಿದಂತಹ ಹೆಸರುಕಾಳು ಹಾಗೂ ಹುರುಳಿಕಾಳು, ತರಕಾರಿ, ಬೀನ್ಸ್ ಕಾಳು, ಟೊಮೆಟೊ, ಈರುಳ್ಳಿ ಹಾಗೂ ನೆನೆಸಿಟ್ಟಂತಹ ತೊಗರಿಬೇಳೆ ಮತ್ತು ಹೆಸರುಬೇಳೆ, ಎರಡು ರೀತಿ ಸೊಪ್ಪು ಹಾಗೂ ಸ್ವಲ್ಪ ತೆಂಗಿನ ತುರಿ. ಮೊದಲಿಗೆ ಕೊಬ್ಬರಿ ಎಣ್ಣೆ, ನಾನು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ನಂತರ ಈರುಳ್ಳಿ, ಬಿದಿರು ಕರಳೆ, ಟೊಮೆಟೊ, ನೆನೆಸಿ ತೊಳೆದಿಟ್ಟಂತಹ ತೊಗರಿಬೇಳೆ ಹಾಗೂ ಹೆಸರುಬೇಳೆ, ಹಾಗೆ ಎರಡು ರೀತಿ ಸೊಪ್ಪು, ಕಾಯಿ ತುರಿ ಹಾಗೂ ಪೌಡರು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗ್ಲಾಸಷ್ಟು ನೀರು. ಇದು ತುಂಬಾ ಹೆಲ್ತಿ ರೆಸಿಪಿ. ವರ್ಷಕ್ಕೆ ಒಮ್ಮೆ ಆದರೂ ಇದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಈಗ ನೋಡಿ, ಎರಡರಿಂದ ಮೂರು ವಿಷಲ್ ಬರ್ಸಿದ್ರೆ ಬಿದಿರು ಕರಳೆ ತಿನ್ನಲು ಸಿದ್ಧವಾಗಿದೆ.